ಎಸ್, ಇವಾಗ ನೋಡಿ, ಸ್ಟಾರ್ಟ್. ಎಸ್, ಕ್ಲಿಯರ್ ಇದೆಯಾ? ಸೊ ಇವಾಗ ಕೇಳಿಸ್ತಾ ಇದೆ ಎಲ್ಲರಿಗೂ? ಹ್ಮ್ ಎಸ್ ಎಸ್ ಇವಾಗ ನೋಡಿ, ಫೈನ್. ಸೊ ಸೌಂಡ್ ಬತ್ತು ಅಂತ ಅನ್ಸಿತ್ತು. ಸಂದರ್ಭ ಸಹಿತ ಸ್ವಾರಸ್ಯ ಇತ್ತು, ಸಂಸ್ಕೃತಿಯ ಇತಿಹಾಸ ಉಳಿಯಿತು ಅಂತ ಇದೆ. ಸೊ ಇದು ಎಂ ಮರಿಯಪ್ಪ ಭಟ್ರವರು ಬರೆದ ಕನ್ನಡ ಸಂಸ್ಕೃತಿ ಎಂಬ ಪ್ರಬಂಧ ಸಂಕಲನದಿಂದ ಆಯ್ದ ನಮ್ಮ ಭಾಷೆ ಅಂತಕ್ಕಂಥ ಗದ್ಯಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಸೊ ಈ ಮಾತು ಲಿಪಿಯ ಮೂಲಕ ಜ್ಞಾನ ಭಂಡಾರ ಭದ್ರವಾಯಿತು ಎಂದು ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಓದುಗರಿಗೆ ಹೇಳಿದ್ದಾರೆ. ಸೊ ಸ್ವಾರಸ್ಯ ಕೂಡ ಏನೋ ಬರೀಬೇಕಪ್ಪ ಅಂದ್ರ, ಸೊ ಮಾನವನಿಗೆ ಬಿಡುವು ಹೆಚ್ಚಿದಂತೆ ಜೀವನ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸಿಕೊಳ್ಳುತ್ತಾ ತನ್ನ ಜೀವನದ ಆಗುಹೋಗುಗಳನ್ನ, ಸುಖ ದುಃಖಗಳನ್ನ ಕಾವ್ಯ ರೂಪಕ್ಕೆ ಇಳಿಸತೊಡಗಿದಾಗ ಸಾಹಿತ್ಯ ವಿವಿಧ ರೂಪದಲ್ಲಿ ಬೆಳೆದಿರಬಹುದು. ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾದ ಮೂಲಲಿಪಿಯನ್ನ ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನ ಬರೆದಿಡುವುದನ್ನ ಮಾನವ ಕಲಿತುಕೊಂಡ. ಲಿಪಿ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಗಿ ಜ್ಞಾನ ಭಂಡಾರ ಭದ್ರವಾಯಿತು ಎಂದು ಹೇಳೋ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಹೇಳಿದ್ದಾರೆ. ನೆಕ್ಸ್ಟ್, ತಕ್ಕುದೇ ಬರಸಲಿಕೆ ಘೃತಮುಂ ತೈಲಮುಂ ಅಂತ ಇದೆ. ಸೊ ಇದು ಗೊತ್ತಿದೆ ನಿಮ್ಗೆ. ಸೊ ಏನಪ್ಪಾ ಅಂದ್ರೆ ನಯಸೇನ ಹೇಳಿರ್ತಕ್ಕಂಥ ವಾಕ್ಯ ಇದು. ಇಲ್ಲಿ ಆ, ಕವಿಗಳು ಕನ್ನಡದಲ್ಲಿ ಕಾವ್ಯ ರಚಿಸಬೇಕಾದರೆ ಸಂಪೂರ್ಣವಾಗಿ ಕನ್ನಡದಲ್ಲಿಯೇ ರಚಿಸಲಿ, ಓಕೆನಾ? ಸಂಸ್ಕೃತದಲ್ಲಿ ರಚಿಸಬೇಕೆಂದರೆ ಸಂಸ್ಕೃತದಲ್ಲೇ ರಚಿಸಲಿ, ಎಣ್ಣೆ ತುಪ್ಪದ ಆಸ್ವಾದ ಬೇಡ. ಸೊ ಕನ್ನಡ ಸಂಸ್ಕೃತ ಪದಗಳ ಮಿಶ್ರ ಬಳಕೆ ಬೇಡ ಎಂದು ನವಿ ನಯಸೇನ ಕವಿ ಏನ್ ಮಾಡಿದಾನಪ್ಪ ಅಂದ್ರೆ ಸ್ವಾರಸ್ಯಕರವಾಗಿ ತಕ್ಕುದೇ ಬೆರಸಲಿಕೆ ಘೃತಮುಮುಂ ತೈಲಮುಂ ಅಂತ ಏನ್ ಮಾಡಿದ್ದಾರೆ ಹೇಳಿದ್ದಾರೆ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತು ಫ್ರೆಂಡ್ಸ್, ಬರಿಬೇಕಾಗಿತ್ತು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾಕ್ಯ ಇತ್ತು. ಸೊ ಮುಂದಿನ ಸಾಲಿತ್ತು, ಸಿಗುರು ತೆಗೆದ ಕಬ್ಬಿನಂತೆ ಉಷ್ಣ ಅಳಿದ ಹಾಲಿನಂತೆ ಅಂತಕ್ಕಂಥ ವಾಕ್ಯ ಇದೆ. ಸೊ ಇದು ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಕನ್ನಡದ ಭಾಷೆಯ ಬಗ್ಗೆ ವರ್ಣನೆ ಮಾಡುವಾಗ ಸೊ ಮಹಲಿಂಗರಂಗ ಏನ್ ಮಾಡಿದಾನೆ, ಈ ಮಾತನ್ನ ಹೇಳಿದ್ದಾನೆ. ಸ್ವಾರಸ್ಯ ಏನ್ ಬರೀತೀರಂದ್ರ ಈ ಮಾತನ್ನ ಮಹಲಿಂಗರಂಗ ಕನ್ನಡದ ಕವಿಪುಂಗವರ, ದಾಸಶ್ರೇಷ್ಠರ, ಶರಣವರೆಣ್ಯರ ತಮ್ಮ ಅನುಭವ ಸಾರಗಳನ್ನ ಜನರಿಗೆ ಮನಮುಟ್ಟುವಂತೆ ಸರಳ ಸುಂದರ ಅಚಗನ್ನಡ ಭಾಷೆಯಲ್ಲಿ ಹೇಳಿದುದರ ಪರಿಣಾಮವಾಗಿ ಕಾಲಾಂತರದಲ್ಲಿ ಕನ್ನಡ ಭಾಷೆ ಸುಲಿದ ಬಾಳೆ ಹಣ್ಣಿನಂತೆ, ಉಷ್ಣ ಅಳಿದ ಹಾಲಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ ಎಸ್ ಸರಳವಾಯಿತು ಎಂದು ಕವಿಯ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿ ಬಂದಿದೆ. ಸೊ ಮುಂದಿನ ವಾಕ್ಯ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ. ಇಲ್ಲಿ ಸ್ವಭಾಷೆಯನ್ನ ಪ್ರೀತಿಸೋದ್ರ ಜೊತೆಗೆ ಅನ್ಯ ಭಾಷೆಗಳನ್ನ ಗೌರವಿಸಬೇಕು, ಬೆಳೆಸಬೇಕು. ಎಲ್ಲ ಭಾಷೆಗಳು ಒಂದೇ ಎಂದು ಹೇಳೋ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನ ಏನ್ ಮಾಡಿದ್ದಾರೆ, ಹೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಅದ. ಸ್ವಾರಸ್ಯ ಏನಪ್ಪಾ ಅಂದ್ರ ಗಾನದಲ್ಲಿ ಶ್ರುತಿಗೆ ಹೇಗೆ ಮಹತ್ವವಿದೆಯೋ ಅದೇ ರೀತಿ ಮನುಷ್ಯನಿಗೆ ಭಾಷೆ ಮುಖ್ಯವಾದದ್ದು. ಮತ್ತೆ ನಮ್ಮ ಭಾಷೆಯನ್ನ ಪ್ರೀತಿಸುವುದರ ಜೊತೆಗೆ ಬೇರೆ ಭಾಷೆಗಳನ್ನ ದ್ವೇಷಿಸದೆ ಎಲ್ಲಾ ಭಾಷೆಗಳನ್ನ ಗೌರವಿಸಬೇಕು ಎಂಬುದು ಮೇಲಿನ ವಾಕ್ಯದಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ ಅಂತ ಬರೆದ್ರೆ ಸಾಕು. ಮುಂದಿನ ವಾಕ್ಯ, ಖಂಡವಿದಕೋ ಮಾಂಸವಿದಕೋ ಗುಂಡಿಗೆಯ ಬಿಸಿ ರಕ್ತವಿದಕೋ. ಇದು ಎ ಎನ್ ಮೂರ್ತಿರಾವ್ ಅವರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳು ಕವನ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯಪಾಠದಿಂದ ವಾಕ್ಯ ಆಗಿದೆ. ಸೊ ತಾನು ಭರತಖಂಡದ ಹುಲಿ ಎಂಥ ಪ್ರಸಂಗ ಬಂದರೂ ಅಧರ್ಮದಿಂದ ನಡೆದುಕೊಳ್ಳಬಾರದು, ವೈರಿಯಾದರೂ ಸರಿ ಹಿಂದಿನಿಂದ ಹಾರಿ ಕೊಲ್ಲಬಾರದು, ಅದು ಧರ್ಮವಲ್ಲ ಎಂದು ಪುಣ್ಯಕೋಟಿಯ ತನ್ನ ಅಜ್ಜನ ಕಥೆಯನ್ನು ನೆನಪಿಸಿಕೊಳ್ಳುವಾಗ ಬಂದಿರತಕ್ಕಂಥ ಮಾತು ಇದು. ಸ್ವಾರಸ್ಯ, ಹುಲಿ ತನ್ನನ್ನ ತಿನ್ನುವುದೆಂಬ ಅರಿವಿದ್ದರೂ ಕೂಡ ಮಾತಿನಂತೆ ಹುಲಿಗೆ ಆಹಾರವಾಗಲು ಬಂದ ಪುಣ್ಯಕೋಟಿ ಹಸುವಿನ ಪ್ರಾಮಾಣಿಕತೆ, ಅದರ ಜೊತೆಗೆ ಕೊಟ್ಟ ಮಾತಿನಂತೆ ಹಸು ಮರಳಿ ಬಂದಾಗ ಹುಲಿಯು ಪುಣ್ಯಕೋಟಿಯ ಸತ್ಯಪ್ರಜ್ಞೆಯನ್ನ ಮೆಚ್ಚಿ ಅದನ್ನು ತಿನ್ನದೆ ತಾನೇ ಪ್ರಾಣ ಬಿಟ್ಟ ಹುಲಿಯ ಅಂಶದವನು ನಾನು. ಹೇಗೆ ಅಧರ್ಮದಿಂದ ನಡೆದುಕೊಂಡು ಶಾನುಭೋಗರನ್ನ ಬಲಿ ಪಡೆಯಲು ಸಾಧ್ಯ ಎಂದು ಹುಲಿ ಯೋಚಿಸುವಾಗ ಸೊ ಈ ಮಾತು ಏನಾಗದಪ್ಪ ಅಂದ್ರೆ ಸ್ವಾರಸ್ಯಕರವಾಗಿ ಮೂಡಿ ಬಂದದ. ಮುಂದಿನ ವಾಕ್ಯ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು. ಈ ವಾಕ್ಯವನ್ನ ಎ ಎನ್ ಮೂರ್ತಿರಾಯ್ ಅವರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳ ಸಂಕಲನದಿಂದ ಆಯ್ದ ವ್ಯಾಘ್ರಗೀತೆ ಗದ್ಯಪಾಠದ ವಾಕ್ಯ.
ಸಂದರ್ಭ, ಶಾನುಭೋಗರು ಜೀವ ಉಳಿಸಿಕೊಳ್ಳಲು ಒಂದು ಅವಕಾಶ ಸಿಕ್ಕರೆ ಸಾಕು ಎಂದು ತಮ್ಮಲ್ಲಿರುವ ಖಿರ್ದಿ ಪುಸ್ತಕವನ್ನ ಹುಲಿಯ ಮೇಲೆ ಎಸೆದು ಜೀವ ಉಳಿಸಿಕೊಳ್ಳಲು ಹುಲಿಗೆ ಬೆನ್ನು ತೋರಿಸಿ ಮರವನ್ನೇರಲು ಓಡಿ ಹೋಗುವಾಗ ಲೇಖಕರು ಮನದಲ್ಲಿ ಅಂದುಕೊಂಡ ಮಾತಿದು. ಇನ್ನು ಸ್ವಾರಸ್ಯ, ಹುಲಿಯಿಂದ ತಪ್ಪಿಸಿಕೊಳ್ಳಲು ಶಾನುಭೋಗರು ತಮ್ಮ ಬಳಿ ಇದ್ದ ಖಿರ್ದಿ ಪುಸ್ತಕವನ್ನ ಅದರ ಮುಖಕ್ಕೆ ಎಸಿತಾರೆ. ಹುಲಿಗೆ ಪಟ್ಟೇನೂ ಆಗಲಿಲ್ಲ, ಆದರೆ ಅದರ ಗಮನ ಸ್ವಲ್ಪ ಬೇರೆಡೆಗೆ ಚಲಿಸಿದರೂ ಸಿಕ್ಕ ಕಡಿಮೆ ಸಮಯದಲ್ಲಿ ಯಾವುದಾದರೊಂದು ಮರ ಏರಿ ಕುಳಿತು ಜೀವ ಉಳಿಸಿಕೊಳ್ಳಬೇಕೆಂದು ಯೋಚಿಸಿ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಎಂದು ಮರದ ಕಡೆಗೆ ಓಡುವಾಗ ಬಂದ ಮಾತಿದು. ಇನ್ನು ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಅಂತ ಇದೆ. ಸೊ ಇದು ಕೂಡ ಎ ಎನ್ ಮೂರ್ತಿರಾಯ್ ಅವರು ಬರೆದಿರುವ ಸಮಗ್ರ ಲಲಿತ ಪ್ರಬಂಧಗಳಿಂದ ಆಯ್ದ ವ್ಯಾಘ್ರಗೀತೆ ಅಂತಕ್ಕಂಥ ಗದ್ಯಪಾಠದ ವಾಕ್ಯವಾಗಿದೆ. ಸಂದರ್ಭ, ಕಲ್ಲಿಗೆ ಎಡವಿ ಬೆನ್ನು ಮೇಲಾಗಿ ಮೂರ್ಛೆ ಹೋಗಿ ಬಿದ್ದ ಶಾನುಭೋಗರ ಹತ್ತಿರ ರೈತರು ಬಂದು ನೀರೆರಚಿ ಎರಚಿದಾಗ ಸೊ ರೈತರನ್ನ ಶಾನುಭೋಗರು ಏನ್ ಮಾಡಿದಾರಪ್ಪ ಅಂತಂದ್ರೆ ಈ ಮಾತನ್ನ ಹೇಳ್ತಾರೆ. ಸಮಗ್ರ ಲಲಿತ ಪ್ರಬಂಧಗಳಿಂದ ಆಯ್ದ ಸ್ವಾರಸ್ಯ, ಶಾನುಭೋಗರು ಜೀವ ಉಳಿಸಿಕೊಳ್ಳಲು ಒಂದು ಅವಕಾಶ ಸಿಕ್ಕರೆ ಸಾಕು ಎಂದು ತಮ್ಮಲ್ಲಿರುವ ಖಿರ್ದಿ ಪುಸ್ತಕವನ್ನ ಹುಲಿಯ ಮೇಲೆ ಎಸೆದು ಜೀವ ಉಳಿಸಿಕೊಳ್ಳಲು ಹುಲಿಗೆ ಬೆನ್ನು ತೋರಿಸಿ ಮರವನ್ನೇರಲು ಓಡಿ ಹೋಗುವಾಗ ಕಲ್ಲಿಗೆ ಎಡವಿ ಬೆನ್ನು ಮೇಲಾಗಿ ಮೂರ್ಛೆ ಹೋಗಿ ಬಿದ್ದರು. ಆಗ ಹುಲಿ ಅವರನ್ನ ತಿನ್ನದೆ ಅಲ್ಲಿಂದ ಪಲಾಯನ ಮಾಡಿತು. ಅಲ್ಲಿಗೆ ಬಂದ ರೈತರು ಶಾನುಭೋಗರ ಮುಖಕ್ಕೆ ನೀರನ್ನ ಎರಚಿ ಎಚ್ಚರಿಸಿದರು. ಮೂರ್ಛೆಯಿಂದ ಎಚ್ಚೆತ್ತ ಶಾನುಭೋಗರು ರೈತರಿಗೆ ನಾನು ಮುಖ ಮೇಲಾಗಿ ಬಿದ್ದಿದ್ದಾನೆ ಎಂದು ಹೇಳಿದರು. ಹುಲಿಗೆ ಈಗ ಎಷ್ಟು ಹಸಿದಿರಬೇಕು. ಸೊ ಇದು ಕೂಡ ಸಂದರ್ಭ ಏನದಪ್ಪ ಅಂದ್ರ, ಹುಲಿಯ ಧರ್ಮಶ್ರದ್ಧೆಯನ್ನ ಪಾಲಿಸಿದರಿಂದ ಹೇಗೋ ಜೀವ ಉಳಿಸಿಕೊಂಡು ಮನೆಗೆ ಬಂದ ಶಾನುಭೋಗರು ಊಟ ಮಾಡುವಾಗ ಹುಲಿಯನ್ನ ಕುರಿತು ಯೋಚಿಸುವಾಗ ಬಂದ ಮಾತಿದು. ಸ್ವಾರಸ್ಯ, ಶಾನುಭೋಗರು ಹುಲಿಗೆ ಬೆನ್ನು ತೋರಿಸಿ ಮರವನ್ನೇರಲು ಓಡಿ ಹೋಗುವಾಗ ಕಲ್ಲಿಗೆ ಎಡವಿ ಬೆನ್ನು ಮೇಲಾಗಿ ಮೂರ್ಛೆ ಹೋಗಿ ಬಿದ್ದರು. ಆಗ ಹುಲಿಯು ಅವರನ್ನ ತಿನ್ನದೇ ಅಲ್ಲಿಂದ ಪಲಾಯನ ಮಾಡಿತು. ಅಲ್ಲಿಗೆ ಬಂದ ರೈತರು ಶಾನುಭೋಗರ ಮುಖಕ್ಕೆ ನೀರನ್ನ ಎರಚಿ ಎಚ್ಚರಿಸಿದರು. ಮೂರ್ಛೆಯಿಂದ ಎಚ್ಚೆತ್ತ ಶಾನುಭೋಗರು ರೈತರಿಗೆ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಸ್ ಎಂದು ಕೇಳಿದರು. ಜೀವ ಉಳಿಸಿಕೊಂಡು ಮನೆಗೆ ಬಂದ ಸಿಹಿಯಾದ ಊಟವನ್ನ ಮಾಡುವಾಗ ತನ್ನನ್ನು ತಿನ್ನಲು ಬಂದ ಹುಲಿಯನ್ನ ನೆನೆಸಿಕೊಂಡು ಹುಲಿ ಈಗ ಎಷ್ಟು ಹಸಿದಿರಬೇಕು ಎಂದು ಮನದಲ್ಲಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಯೋಚಿಸ್ತಾರೆ ಅಂತಕ್ಕಂಥ ವಾಕ್ಯಗಳನ್ನ ನೀವೇನ್ ಮಾಡ್ಬೇಕು ಸ್ನೇಹಿತರೆ, ಬರಿಬೇಕಿತ್ತು. ಹಾಗಾದ್ರೆ ಇಲ್ಲಿಗೆ ಎರಡು ಪಾಠದ ಸಂದರ್ಭಗಳನ್ನ ಮುಗಿಸಿದ್ದೀನಿ. ಇನ್ನ ನೆಕ್ಸ್ಟ್ ಹೋಗೋಣ. ಏನಪ್ಪಾ ಅಂದ್ರ ಭಾಗ್ಯಶಿಲ್ಪಿಗಳು ಪಾಠದ ವಾಕ್ಯ ಸಾಮಾಜಿಕ ಕಾನೂನುಗಳ ಹರಿಕಾರ. ಬರೆಯುವಾಗ ಆಯ್ಕೆಯಲ್ಲಿ ಬರಿಬೇಕು. ಈ ಮೇಲಿನ ವಾಕ್ಯವನ್ನ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯವರು ಸಂಗ್ರಹಿಸಿ ನಿಗದಿಪಡಿಸಿದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯದ ನಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಭಾಗದಿಂದ ಇದನ್ನು ಏನ್ ಮಾಡಿದ್ದಾರೆ, ಆರಿಸಿದ್ದಾರೆ. ಸಂದರ್ಭ, ಈ ನಲ್ವಡಿ ಕೃಷ್ಣರಾಜ ಒಡೆಯರು ಸಮಾಜದ ಒಳತಿಗಾಗಿ ಹೊರಡಿಸಿದ ಸಾಮಾಜಿಕ ಕಾನೂನುಗಳ ಬಗ್ಗೆ ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ, ಮೈಸೂರು ಸಂಸ್ಥಾನವನ್ನ ಮಾದರಿ ಸಂಸ್ಥಾನವನ್ನಾಗಿ ಮಾಡಲು ನಲ್ವಡಿ ಕೃಷ್ಣರಾಜ ಒಡೆಯರ ಪಾತ್ರ ಪ್ರಮುಖವಾಗಿದೆ. ಇವರ ಆಡಳಿತದ ಅವಧಿಯಲ್ಲಿ ಸಮಾಜದ ಒಳಿತಿಗಾಗಿ ಹಲವಾರು ಸಾಮಾಜಿಕ ಕಾನೂನುಗಳನ್ನ ಜಾರಿಗೆ ತರ್ತಾರೆ. ಅದರಲ್ಲಿ ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ, ಬಸವಿ ಪದ್ಧತಿ ರದ್ದತಿ, ಗೆಜ್ಜೆ ಪೂಜೆ ಪದ್ಧತಿ ಸಂಪೂರ್ಣ ನಿರ್ಮೂಲನೆ, ವೇಶ್ಯಾವೃತ್ತಿ ತಡೆಗಟ್ಟುವ ಕಾಯ್ದೆ, ವಿಧವಾ ಮರು ವಿವಾಹ ಕಾಯ್ದೆ, ಸ್ತ್ರೀಯರಿಗೆ ಕಡ್ಡಾಯ ಶಿಕ್ಷಣ, ಮತದಾನದ ಹಕ್ಕು, ಮಾಧ್ಯಮಿಕ ಶಿಕ್ಷಣಕ್ಕೆ ಶುಲ್ಕ ರದ್ದತಿ ಕಾಯ್ದೆ, ಹೀಗೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಿದ್ದರಿಂದ ವಿಶ್ವೇಶ್ವರಯ್ಯ ಅವರನ್ನ ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಕರೆಯಲಾಗಿದೆ. ಮುಂದಿನ ಸಾಲು ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ಸೇರಿಸಿತು. ವಿಶ್ವೇಶ್ವರಯ್ಯ ಅವರು ಮುಂಬೈ ಪ್ರಾಂತ್ಯದ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಪ್ರಾರಂಭಿಸಿ ಪೀಪ್ ಜಲಾಶಯಕ್ಕೆ ಮೊಟ್ಟ ಮೊದಲ ಬಾರಿಗೆ ಸ್ವಯಂಚಾಲಿತ ಬಾಗಿಲುಗಳನ್ನ ಅನ್ವೇಷಣೆ ಮಾಡಿ ಅದನ್ನ ಅಳವಡಿಸಿ ಯಶಸ್ವಿಯಾದಾಗ ಬಂದ ಮಾತಿದು ಅಂತ ಹೇಳಿದ್ದಾರೆ. ಇದರ ಸ್ವಾರಸ್ಯ, ವಿಶ್ವೇಶ್ವರಯ್ಯನವರು ಮುಂಬೈ ಪ್ರಾಂತ್ಯದ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಪ್ರಾರಂಭ ಮಾಡ್ತಾರೆ. ಪೂನಾದ ಮೂಥಾ ಕಾಲುವೆಗೆ ನೀರಿನ ನೆಲೆಯಾಗಿದ್ದ ಪೀಪ್ ಜಲಾಶಯಕ್ಕೆ ಸ್ವಯಂಚಾಲಿತ ಬಾಗಿಲುಗಳನ್ನು ಅಳವಡಿಸ್ತಾರೆ. ಸ್ವಯಂಚಾಲಿತ ಬಾಗಿಲುಗಳ ಅನ್ವೇಷಣೆ ವಿಶ್ವೇಶ್ವರಯ್ಯನವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ಸೇರಿಸ್ತದ. ಇದನ್ನೇ ಮುಂದೆ ಗ್ವಾಲಿಯರ್ನ ತಿಗ್ರ ಜಲಾಶಯಕ್ಕೂ ಮೈಸೂರಿನ ಕೃಷ್ಣರಾಜ ಜಲಾಶಯಕ್ಕೂ ಅಳವಡಿಕೆಯನ್ನ ಮಾಡ್ತಾರೆ. ಮುಂದಿನ ವಾಕ್ಯ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಮೇಲಿನ ವಾಕ್ಯವನ್ನ ಡಿ ಎಸ್ ಜಯಪ್ಪಗೌಡ ಅವರು ಬರೆದಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯಸಾಧನೆಗಳನ್ನು ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ನಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು ಎಂದು ಹೇಳೋ ಸಂದರ್ಭದಲ್ಲಿ ಬಂದ ಮಾತಿದು. ಸ್ವಾರಸ್ಯ, ನಲ್ವಡಿ ಕೃಷ್ಣರಾಜ ಒಡೆಯರು ಆಗಿನ ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅವರ ಸಹಕಾರದಿಂದ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾಗ್ತಾರೆ. ಇವರ ಕಾಲದಲ್ಲಿ ಇಡೀ ಭರತಖಂಡದಲ್ಲಿ ಯಾವ ಸಂಸ್ಥಾನವೂ ಕಾಣದ ಪ್ರಗತಿಯನ್ನ ಮೈಸೂರು ಸಂಸ್ಥಾನ ಕಂಡಿತು. ಮೈಸೂರು ಸಂಸ್ಥಾನಕ್ಕೆ ಇವರ ಕೊಟ್ಟ ಕೊಡುಗೆಗಳಿಂದ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ಮುಂದಿನ ವಾಕ್ಯ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯವನ್ನ ಡಿ ಎಸ್ ಜಯಪ್ಪಗೌಡ ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕಾರ್ಯಸಾಧನೆಗಳು ಕೃತಿಯಿಂದ ಆಯ್ದ ಭಾಗ್ಯಶಿಲ್ಪಿಗಳು ಎಂಬ ಗದ್ಯದ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯದಿಂದ ಆರಿಸಲಾಗಿದೆ. ಸಂದರ್ಭ, ವಿಶ್ವೇಶ್ವರಯ್ಯನವರ ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ನೆಹರು ಅವರು ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವವನ್ನ ಕುರಿತು ಹೇಳಿದ ಮಾತಿದು. ಸ್ವಾರಸ್ಯ, ದುರದೃಷ್ಟವಶಾತ್ ನಾವು ಹೆಚ್ಚು ಮಾತನಾಡುವವರು ನುಡಿದಂತೆ ನಡೆಯಲಾರದೆಂಬ ದೂಷಣೆಗೆ ಒಳಗಾಗಿದ್ದೇವೆ. ಆದರೆ ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ನೀವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ವಿಶ್ವೇಶ್ವರಯ್ಯನವರು ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ನೆಹರು ಅವರು ವಿಶ್ವೇಶ್ವರಯ್ಯನವರ ವ್ಯಕ್ತಿತ್ವವನ್ನು ಕುರಿತು ಈ ಮೇಲಿನ ಮಾತನ್ನ ಹೇಳಿದ್ದಾರೆ. ಮುಂದಿನ ವಾಕ್ಯ, ಹಾಗಾದ್ರೆ ಎಲ್ಲರಿಗೂ ಮನೆ ಆಗುವವರೆಗೆ ನನಗೂ ಮನೆ ಬೇಡ.
ವಾಕ್ಯ. ಈ ಪಾಠನ ಈ ಸಾಲನ್ನ ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಎಂಬ ಲೇಖನಗಳ ಸಂಕಲನದಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದ ವಾಕ್ಯವಾಗಿದೆ. ಸೊ ನೆಕ್ಸ್ಟ್ ಸಂದರ್ಭ. ಸಮಾಜದಲ್ಲಿರುವ ಅಸಮಾನತೆಯ ಬಗ್ಗೆ ಕವಿ ಸಿದ್ಧಲಿಂಗಯ್ಯ ಹೇಳಿದ ಕಥೆಯಲ್ಲಿ ಊರಿನ ಗ್ರಾಮದೇವತೆಗೆ ಊರ ಜನರು ಗುಡಿಮನೆ ಕಟ್ಟುವಾಗ ಒಬ್ಬನ ಮೈ ಮೇಲೆ ಆವಾಹಿಸಿಕೊಂಡು ಮಂಚಮ್ಮ ಊರಿನ ಜನರಿಗೆ ಹೇಳಿದ ಮಾತಿದು. ಸ್ವಾರಸ್ಯ. ಒಂದು ಊರಿನ ಗ್ರಾಮದ ಜನರು ತಮ್ಮ ಗ್ರಾಮ ದೇವತೆಗೆ ಒಂದು ಗುಡಿ ಕಟ್ಟಲು ಪ್ರಾರಂಭಿಸ್ತಾರೆ. ಆ ಗುಡಿಯು ಕಟ್ಟುತ್ತಾ ಚಾವಣಿ ಮಟ್ಟಕ್ಕೆ ತಲುಪಿದಾಗ ಎಸ್ ಇದ್ದಕ್ಕಿದ್ದಂತೆ ಮಂಚಮ್ಮ ಒಬ್ಬನ ಮೈ ಮೇಲೆ ಆವಾಹಿಸಿಕೊಂಡು ಏನ್ ಮಾಡ್ತಿದ್ದೀರಾ ನನ್ನ ಮಕ್ಕಳೇ ಎಂದು ಕೇಳಿದ್ರು. ಆಗ ಊರಿನ ಜನರು ನಿನಗೆ ಒಂದು ಗುಡಿ ಮನೆ ಕಟ್ತಾ ಇದ್ದೀವಿ ತಾಯಿ ಎಂದಾಗ, ಓಹೋ ನನಗೆ ಗುಡಿ ಮನೆ ಕಟ್ತಾ ಇದ್ದೀರೋ, ಹಾಗಾದ್ರೆ ನಿಮ್ಗೆಲ್ಲ ಮನೆ ಉಂಟಾ ನನ್ನ ಮಕ್ಕಳ ಎಂದು ಕೇಳಿದ್ರು. ಆಗ ಅಲ್ಲೊಬ್ಬ ನನಗಿಲ್ಲ ತಾಯಿ ಎಂದನು. ಸಮಾಜದಲ್ಲಿರುವ ಅಸಮಾನತೆಯನ್ನು ಕಂಡ ಮಂಚಮ್ಮ ನಿಮಗೆಲ್ಲ ಮನೆ ಆಗುವವರಿಗೆ ನನಗೂ ಮನೆ ಬೇಡ ಎಂದು ಹೇಳೋ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಮುಂದಿನ ವಾಕ್ಯ, ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಸೊ ಇದು ಅಶೋಕ್ ಪೈ ಅವರ ಮನಸ್ಸಿನ ಬಗ್ಗೆ ನಡೆಸಿದ ಸಂಶೋಧನಾ ಬಗ್ಗೆ ಹೇಳುವಾಗ ಬಂದ ಮಾತಿದು. ಸ್ವಾರಸ್ಯ. ಅಶೋಕ್ ಪೈ ಅವರು ಹೇಳಿದ ಮನಸ್ಸಿನ ಬಗ್ಗೆ ಎಸ್ ನಡೆದಿರುವ ಸಂಶೋಧನಾ ಸತ್ಯವೆಂದರೆ ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ ನೋಡುತ್ತಿರುವವರು ಅನುಭವಿಸುತ್ತಿರುವ ದುಃಖ ಅಥವಾ ಸಂತೋಷದ ಭಾವನೆಗಳು ಪಕ್ಕದ ಕೊಠಡಿಯಲ್ಲಿ ಟೆಲಿವಿಷನ್ ನೋಡದೆ ಕುಳಿತಿರುವವರ ಮೇಲೂ ಸ್ವಲ್ಪ ಮಟ್ಟಿಗೆ ಅದೇ ರೀತಿಯಾದ ಪ್ರಭಾವವನ್ನು ಬೀರ್ತದೆ. ಈ ನಿಜ ಏನನ್ನು ಹೇಳುತ್ತದೆ ಎಂದರೆ ಯಾವ ಜೀವಿ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲಾ ಜೀವಿಗಳಲ್ಲೂ ಕಂಪನ ಉಂಟು ಮಾಡ್ತದೆ. ಈ ಅನುಕಂಪನ ಇಡೀ ಜೀವ ಸಂಕುಲವನ್ನೇ ಒಂದು ಎಂದು ಹೇಳ್ತದೆ. ಮುಂದಿನ ವಾಕ್ಯ, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಈ ಮೇಲಿನ ವಾಕ್ಯವನ್ನ ದೇವನೂರು ಮಹಾದೇವ ಅವರು ಬರೆದಿರುವ ಎದೆಗೆ ಬಿದ್ದ ಅಕ್ಷರ ಲೇಖನ ಸಂಕಲನದಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಗದ್ಯಪಾಠದ ವಾಕ್ಯ. ವಚನಕಾರರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು ಎಂದು ಹೇಳೋ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. ಸ್ವಾರಸ್ಯ. ವಚನಗಾರರ ದೃಷ್ಟಿಯಲ್ಲಿ ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು. ವಚನಗಾರರು ನಮ್ಮ ಸುತ್ತಮುತ್ತಲಿನ ದೇವರುಗಳನ್ನ ದೇವರು ಅಂದುಕೊಂಡಿರಲಿಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರವರದ್ದೇ ಇಷ್ಟದೈವವಿತ್ತು. ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ವಚನಗಾರರು ತಮ್ಮ ಪ್ರಜ್ಞೆಯನ್ನೇ ದೇವರು ಅಂದುಕೊಂಡಾಗ ಸುಳ್ಳು ಹೇಳಲು ಸಾಧ್ಯವಾಗುವುದಿಲ್ಲ. ಬೇರೆ ಯಾವುದೇ ದೇವರ ಮುಂದೆ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳಬಹುದು. ಆದರೆ ತಮ್ಮ ಪ್ರಜ್ಞೆಯ ಮುಂದೆ ಸುಳ್ಳು ಹೇಳಲು ಸಾಧ್ಯವಾಗದಿದ್ದಾಗ ವಚನಗಾರರು ಸತ್ಯದ ಮಾತುಗಳನ್ನೇ ನುಡಿದರು ಅಂತಕ್ಕಂಥ ವಾಕ್ಯವನ್ನು ನೀವು ಬರಿಬೇಕು. ಮುಂದಿನ ವಾಕ್ಯ ಇದೇ ಪಾಠದಿದೆ. ಸೊ ಯಾವ್ದಪ್ಪ ಅಂದ್ರೆ ಎದೆಗೆ ಬಿದ್ದ ಅಕ್ಷರ ಅಂತಕ್ಕಂಥ ಗದ್ಯ ಪಾಠದ ವಾಕ್ಯ. ಈ ಸಮಷ್ಟಿ ಮನಸ್ಸಿನಲ್ಲಿ ಎಲ್ಲರೂ ಇರ್ತಾರೆ ಅಂತಕ್ಕಂಥ ವಾಕ್ಯ ಇದೆ.
ಸೊ ಇಲ್ಲಿ ಬರಿತಕ್ಕಂಥದ್ದು ಏನಪ್ಪಾ ಅಂತಂದ್ರ, ಮನುಷ್ಯರು ತನ್ನಲ್ಲಿರುವ ಕ್ರೌರ್ಯದ ಮನೋಭಾವನೆಗಳನ್ನ ಎಸ್ ಕಿತ್ತೊಗೆದು ಸರ್ವರನ್ನ ಮಾನವೀಯತೆಯಿಂದ ನೋಡಬೇಕಾದದ್ದು ಅತಿ ಅಗತ್ಯವೆಂದು ಹೇಳುವಾಗ ಲೇಖಕರು ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ, ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಾ ಎಲ್ಲಾ ಜೀವಿಗಳಲ್ಲೂ ಕಂಪನ ಉಂಟು ಮಾಡ್ತದ. ಈ ಅನುಕಂಪನ ಇಡೀ ಜೀವ ಸಂಕುಲನವನ್ನೇ ಒಂದು ಎಂದು ಹೇಳ್ತದ. ಬುದ್ಧನ ಕಾರುಣ್ಯ ಇಲ್ಲಿಂದಲೇ ಮೂಡಿರಬಹುದು. ಕೊಲೆ, ಸುಲಿಗೆ, ದ್ವೇಷ, ಅಸೂಯೆಗಳಿಂದ ಕ್ಷೋಭೆಗೊಂಡು ನರಳುತ್ತಿರುವ ಜಗತ್ತು ಅದು ಘಾಸಿಗೊಳಿಸುವುದು ತನ್ನ ಆಳದ ಒಳ ಸಮಷ್ಟಿ ಮನಸ್ಸನ್ನೇ. ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇದ್ದಾರೆ. ಮುಂದಿನ ವಾಕ್ಯ, ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ. ಇದು ಸಾರಾ ಅಬುಕರ್ ಅವರು ಬರೆದಿರುವ ಚಪ್ಪಲಿಗಳು ಕೃತಿಯಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದಿಂದ ವಾಕ್ಯ ಇದಾಗಿದೆ. ಸೊ ಇಲ್ಲಿ ಲೇಖಕರು ಏನ್ ಮಾಡಿದಾರಪ್ಪ ಅಂದ್ರೆ, ವಿಮಾನದ ಸ್ಫೋಟದಿಂದ ಗಾಯಗೊಂಡು ತೆವಳುತ್ತಾ ಮನೆಯ ಹತ್ತಿರ ಬಂದು ಬಾಗಿಲನ್ನ ಬಡಿದು ಮನೆಯವರಿಗೆ ಹೇಳಿದ ಮಾತಿದು. ಅಂದ್ರೆ ರಾಹಿಲ್ ಏನ್ ಮಾಡ್ತಾನೆ, ಮುದುಕಿಯ ಮನೆಯವರಿಗೆ ಹೇಳ್ತಾನೆ. ಸ್ವಾರಸ್ಯ, ಎಸ್ ವೈರಿಪಡೆಯ ವೈಮಾನಿಕ ದಾಳಿಯಿಂದಾಗಿ ಸ್ಫೋಟಗೊಂಡು ಸಮುದ್ರದ ನೀರಿನಾಳಕ್ಕೆ ಬಿದ್ದ ರಾಹಿಲ ಹೇಗೋ ಈಜಿ ಮೇಲಕ್ಕೆ ಬಂದು ಸುತ್ತಲೂ ನೋಡಿ ಜೀವ ಉಳಿಸಿಕೊಳ್ಳಲು ಜೋರಾಗಿ ಈಜತೊಡಗಿದ. ಆದರೆ ತಾನು ಸಮುದ್ರದ ಕಡೆಗೆ ಈಜುತ್ತಿರುವೇನೋ ಅಥವಾ ದಡದ ಕಡೆಗೆ ಈಜುತ್ತಿರುವೇನೋ ಎಂಬುದು ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಮಿಂಚೊಂದು ಮಿಂಚಿ ಸಮೀಪದಲ್ಲೇ ತೀರವಿರುವುದು ಗೊತ್ತಾಯಿತು. ರಾಹಿಲ ಮತ್ತೊಮ್ಮೆ ಮಿಂಚಿನ ಬೆಳಕಿನಲ್ಲಿ ಒಂಟಿ ಮನೆಯನ್ನ ನೋಡಿ ತೆವಳುತ್ತಾ ಅಲ್ಲಿಗೆ ಬಂದ. ಮನೆಯ ಬಾಗಿಲನ್ನು ಬಡಿದು ಮನೆಯವರಿಗೆ ಈ ಮೇಲಿನ ಮಾತನ್ನ ಹೇಳಿದ. ಮುಂದಿನ ವಾಕ್ಯ, ನಾನಾಕೆಯನ್ನ ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಪ್ರಸ್ತುತ ವಾಕ್ಯವನ್ನ ಏನ್ ಮಾಡಿದ್ದಾರೆ ಅಂತಂದ್ರೆ, ಸಾರ ಅಬೂಕರ್ ಅವರು ಬರೆದಿರುವ ಚಪ್ಪಲಿಗಳು ಲೇಖನದಿಂದ ಕೃತಿಯಿಂದ ಆಯ್ದ ಯುದ್ಧ ಗದ್ಯ ಪಾಠದಿಂದ ಆರಿಸಲಾಗಿದೆ. ಸೊ ಈ ಮಾತು ಏನ್ ಮಾಡ್ತಾನೆ, ರಾಹಿಲ ಮುದುಕಿಗೆ ಹೇಳ್ತಾನೆ. ಸ್ವಾರಸ್ಯ, ಮುದುಕಿಯ ಸೊಸೆಗೆ ಹೇರಿಗೆ ನೋವು ಕಾಣಿಸಿಕೊಂಡಿತ್ತು. ಆದರೆ ಯುದ್ಧದ ಸಂದರ್ಭವಾದ್ದರಿಂದ ಡಾಕ್ಟರ್ನೋ ಅಥವಾ ಸುಲಗಿತ್ತಿಯನ್ನು ಕರೆಯೋಣವೆಂದರೆ ಕತ್ತಲ ರಾತ್ರಿ ಜೊತೆಗೆ ಗಡಿ ಪ್ರದೇಶದ ಮನೆಯಾದ್ದರಿಂದ ಬ್ಲಾಕ್ಔಟ್ ನಿಯಮ ಪಾಲಿಸಲಾಗುತ್ತಿತ್ತು. ಹೀಗಿರುವಾಗ ರಾಹಿಲ ತಾನು ಡಾಕ್ಟರ್ ಎಂದು ಹೇಳಿದಾಗ ಮುದುಕಿಯು ಆತನನ್ನ ಸೊಸೆ ಮಲಗಿದ್ದ ಕೋಣೆಗೆ ಕರೆದುಕೊಂಡು ಹೋದಳು. ಆಗ ರಾಹಿಲ, ನಾನಾಕೆಯನ್ನ ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ ಎಂದು ಮುದುಕಿಗೆ ಹೇಳಿದ. ಮುಂದಿನ ಪ್ರಶ್ನೆ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ. ಎಸ್, ಈ ವಾಕ್ಯವನ್ನ ಸಾರಾ ಅಬುಕ್ಕರ್ ಅವರು ಬರೆದಿರುವ ಚಪ್ಪಲಿಗಳು ಕೃತಿಯಿಂದ ಆಯ್ದ ಯುದ್ಧ ಎಂಬ ಗದ್ಯಪಾಠದ ವಾಕ್ಯವಾಗಿದೆ. ಸೊ ಸಂದರ್ಭ, ಎಸ್ ರಾಹಿಲ್ ಹುಡುಕುತ್ತಾ ಬಂದ ಮುದುಕಿಯ ದೇಶ ಮುದುಕಿಯ ದೇಶದ ಸೈನಿಕರು ಮುದುಕಿಯ ಮನೆ ಬಾಗಿಲನ್ನ ಬಡಿದಾಗ ಬಾಗಿಲ ಬಳಿ ಬಂದು ರಾಹಿಲನ ಮುಖವನ್ನು ನೋಡಿ ಮುದುಕಿ ಮನದಲ್ಲಿ ಅಂದುಕೊಂಡ ಮಾತಿದು.
ಸೊ ಸ್ವಾರಸ್ಯ ಕೂಡ ಅದನ್ನ ನೋಡ್ಕೊಡ್ರಿ. ಇನ್ನ ನನ್ನ ಮೊಮ್ಮಗನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ ಅಂತ ಇದೆ. ಸೊ ಮುದುಕಿ ಏನ್ ಮಾಡ್ತಾಳೆ, ಸೈನಿಕರಿಗೆ ಈ ಮೇಲಿನ ಮಾತನ್ನು ಹೇಳ್ತಾರೆ. ಸೊ ಸಂದರ್ಭ ಏನಪ್ಪಾ ಅಂದ್ರೆ ರಾಹಿಲನನ್ನು ಹುಡುಕಲು ಮುದುಕಿಯ ಮನೆಗೆ ಬಂದಾಗ ಸೊ ಸೈನಿಕರು ಏನ್ ಮಾಡ್ತಾರಪ್ಪ ಅಂತಂದ್ರೆ ಸೊ ಈ ಸಂದರ್ಭದ್ದು ಆಗಿದೆ. ಇನ್ನ ಶಬರಿ ಪಾಠದಲ್ಲಿ ಅವಧಿ ಮರಳು ನಮ್ಮೆಡೆಗೆ ಬರುತ್ತಿರುವುದು ಅಂತ ಇದೆ. ಸೊ ಈ ವಾಕ್ಯವನ್ನ ಶಬರಿಯನ್ನ ನೋಡಿ ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ. ಸೊ ಇದು ಪುತಿನವರು ಬರೆದಿರುವ ಏಕಾಂಕ ನಾಟಕಗಳು ಕೃತಿಯಿಂದ ಆಯ್ದ ಶಬರಿ ಗದ್ಯ ಪಾಠದ ಸಾಲು ಆಗಿದೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನ ನಾಚುತಿಹೆನಿ ಪೂಜೆಯೇ ನಲುಮೆಯಿಂದ ಇತ್ತ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಅದ. ಸೀತೆಯನ್ನ ಹುಡುಕುತ್ತಾ ಮತಂಗಾಶ್ರಮಕ್ಕೆ ಬಂದ ಶಬರಿ ಎಸ್ ಮಾಡುವ ಶಬರಿ ಮಾಡುವ ಪೂಜೆಯನ್ನ ನೋಡಿ ರಾಮ ಲಕ್ಷ್ಮಣನಿಗೆ ಹೇಳಿದ ಮಾತಿದೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನ ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ ಅಂತ ಇದೆ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾಕ್ಯ. ಸೊ ಸೀತೆಯನ್ನ ಹುಡುಕುತ್ತಾ ಧನುವಿನ ಸೂಚನೆಯಂತೆ ಮತಂಗಾಶ್ರಮಕ್ಕೆ ಬಂದ ರಾಮ ಲಕ್ಷ್ಮಣರು ಪೂಜೆ ಮಾಡ್ತಿದ್ದ ಶಬರಿಯನ್ನ ರಾಮ ಕೇಳಿದ ಮಾತಿದು ಅಂತ ಕೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಶಬರಿಯಿಂದ ಆತಿಥ್ಯವನ್ನ ಸ್ವೀಕರಿಸಿ ಸಂತಸಗೊಂಡು ಅವಳನ್ನ ತಾಯಿ ಎಂದು ಸಂಬೋಧಿಸಿ ಮಾತನಾಡಿದ ರಾಮನ ಸರಳ ಮೃದು ಮಧುರ ಮಾತುಗಳನ್ನ ಕೇಳಿ ಶಬರಿ ರಾಮನಿಗೆ ಹೇಳ್ತಾಳೆ. ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಸಾಲೆ ಇತ್ತು. ಸೊ ಮುಂದಿನ ನೋಡೋದಾದ್ರೆ ಬೆಳಕಿಗೊಲಿದವರ ಉರಿಯುವ ಬತ್ತಿಯ ಕೊರುಕ ಕಾನರು ಅಂತ ಇದೆ. ಇಲ್ಲಿ ಶಬರಿ ತನ್ನಿಂದ ಮೋಕ್ಷವನ್ನ ಬೇಡಿ ಅಗ್ನಿಯಲ್ಲಿ ಹಾರಿ ಜೀವ ಬಿಟ್ಟಿದ್ದನ್ನ ನೋಡಿ ರಾಮ ಲಕ್ಷ್ಮಣನಿಗೆ ಹೇಳಿದ ಮಾತಿದು. ಇನ್ನು ಲಂಡನ್ ನಗರ ಪಾಠದ ವಾಕ್ಯ, ನಿಮ್ಮ ದೇಶದ ಗೌರವವನ್ನ ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಸೊ ಇದು ವಿಕೃ ಗೋಕಾಕ್ ಅವರು ಬರೆದಿರುವ ಸಮುದ್ರದಾಚೆಯಿಂದ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಪಾಠದ ವಾಕ್ಯ ಆಗಿದೆ. ಓಕೆನಾ? ಸೊ ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎಸ್ ಆ ಲಂಡನ್ ನಗರದ ಬೀದಿ ಬೀದಿಯಲ್ಲಿ ಮೂಲೆ ಮೂಲೆಯಲ್ಲಿ ನಿಲ್ಲಿಸಿದ ಇತಿಹಾಸ ಪ್ರಸಿದ್ಧ ಪುರುಷರ ಶಿಲಾ ಪ್ರತಿಮೆಗಳನ್ನು ನೋಡಿದಾಗ ಲೇಖಕರ ಮನದಲ್ಲಿ ಅಂದುಕೊಂಡ ಮಾತಿದು ಅನ್ನೋದನ್ನ ನೀವು ಬರಿಬೇಕು. ಇನ್ನು ಮುಂದಿನ ವಾಕ್ಯ ಹೊತ್ತು ಹೊತ್ತು ಹೊತ್ತೇ ಹಣ ಅಂತ ಇದೆ. ಸೊ ಇದು ಕೂಡ ಲಂಡನ್ ನಗರ ಪಾಠದ ಒಂದು ವಾಕ್ಯ. ಲಂಡನ್ ನಗರ ಸಮಯ ಜನ ಸಮಯಕ್ಕೆ ಕೊಡುವ ಮಹತ್ವದನ್ನು ಕುರಿತು ಹೇಳುವಾಗ ಸೊ ಲೇಖಕರು ಏನ್ ಮಾಡಿದ್ದಾರೆ, ಹೊತ್ತು ಹೊತ್ತು ಹೊತ್ತೆ ಹಣ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಯಾರನ್ನ ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು ಅಂತ ಇದೆ. ಸೊ ಲೇಖಕರು ಲಂಡನ್ ನಗರದಲ್ಲಿರುವ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರದ ಕವಿಗಳ ಮೂಲೆಯಲ್ಲಿರುವ, ಓಕೆನಾ, ಎಸ್ ಕವಿಗಳ ಮೂಲೆಯಲ್ಲಿರುವ ತಾವು ಶ್ರೇಷ್ಠ ಕವಿಗಳ ಸಮಾಧಿಗಳ ಮೇಲೆ ಆಗುವಾಗ ಹಾದು ಹೋಗುವಾಗ ಮನದಲ್ಲಿ ಅಂದುಕೊಂಡ ಮಾತಿದು ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತು, ಬರಿಬೇಕಿತ್ತು. ಇದು ಕೂಡ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಪ್ರವಾಸವು ಶಿಕ್ಷಣದ ಒಂದು ಭಾಗ ಅಂತ ಕೇಳಿದ್ದಾರೆ. ಸೊ ಇದು ಪ್ರವಾಸದ ಮಹತ್ವವನ್ನ ವಿವರಿಸುವಾಗ ಕವಿ ಬೇಕನ್ನನ ಮಾತನ್ನ ನೆನಪಿಸಿಕೊಂಡು ಏನ್ ಮಾಡ್ತಾರೆ ಹೇಳ್ತಾರೆ. ಈ ವಾಕ್ಯವನ್ನು ಹೇಳಿದರು ಬೇಕನ್. ಸೊ ಬೇಕನ್ನನ ಮಾತನ್ನ ನೆನಪಿಸಿಕೊಂಡು ಲೇಖಕರು ಇದನ್ನು ಹೇಳ್ತಾರೆ. ಇನ್ನ ಕಣ್ಣಂ ನೀರಂ ತೀವಿ ನೆಲನಂ ಬರೆಯುತ್ತೀರಿ ಅಂತ ಇದೆ. ಸೊ ಇದು ಶಿವಕೊಟ್ಟಾಚಾರ್ಯ ಅವರು ಬರೆದಿರುವ ಅಗ್ನಿಭೂತಿ ವಾಯುಭೂತಿಯರ ಕತೆ ಗದ್ಯಪಾಠದ ವಾಕ್ಯ. ಸಂದರ್ಭ, ಅತಿಬಳ ರಾಜನು ಮಂತ್ರಿ ಸೋಮಶರ್ಮನ ಮಕ್ಕಳಾದ ಅಗ್ನಿಭೂತಿ ಮತ್ತು ವಾಯುಭೂತಿಯರ ವಿದ್ಯೆಗೆ ಬಗ್ಗೆ ಕೇಳುವಾಗ ಬಂದ ಮಾತಿದು ಅಂತ ಇದೆ. ಇದು ಕೂಡ ಸ್ವಲ್ಪ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇನ್ನ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳಾಗಿ ಯೋಧಂ ಕಲ್ವೆ ಮೆಂಬಳತಿಯೋಳ್ ಬಂದರಿ ಪೊಡೆ ಅಂತ ಇದೆ. ಸೊ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಯೋಗ್ಯರನ್ನಾಗಿ ಮಾಡುವ ಉದ್ದೇಶದಿಂದ ಸೂರ್ಯಮಿತ್ರನ ಮಾಡಿದ ಉಪಾಯದ ಬಗ್ಗೆ ಹೇಳುವಾಗ ಮಾತಿದು ಅನ್ನೋದು ಇಂಪಾರ್ಟೆಂಟ್. ಇನ್ನ ಪಸ್ರಂಗೊಟ್ಟೆ ನಿಲ್ಲಿರ್ದಕ್ಕೆ ಮುಳಿಯದಿರಿಮ್ ಅಂತ ಇದೆ. ಸೊ ಇಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಎಲ್ಲಾ ವಿದ್ಯೆಗಳನ್ನ ಕಲಿತು ಯೋಗ್ಯರಾದ ಬಳಿಕ ಅವರ ಮಾವನಾದ ಈ ಸೂರ್ಯಮಿತ್ರನು ಅವರು ತನ್ನ ಸೋದರಳೆಯರೆಂದು ಹೇಳೋ ಸಂದರ್ಭದಲ್ಲಿ ಬಂದ ವಾಕ್ಯ ಇತ್ತು. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ಪಂಡಿತ ಜನಮೆಲ್ಲ ಬೆಚ್ಚಿ ಬಿಚ್ಚಳಿಸಿ ಅಂತ ಇದೆ. ಸೊ ಇದು ಕೂಡ ಸಪ್ತ ವ್ಯಸನಿಗಳಾಗಿದ್ದ ಹಾಳಾಗಿದ್ದ ಅಗ್ನಿಭೂತಿ ವಾಯುಭೂತಿಯರ ತಾಯಿ ಕಶ್ಯಪಿಯ ಸಲಹೆಯಂತೆ ಸೂರ್ಯಮಿತ್ರನಿಂದ ವಿದ್ಯೆಯನ್ನ ಪಡೆದು ಹಿಂದಿರುಗಿ ಪುನಃ ರಾಜ್ಯಕ್ಕೆ ಬಂದು ರಾಜನ ಸಭೆಯಲ್ಲಿ ರಾಜನನ್ನ ಪಂಡಿತರನ್ನ ಮೆಚ್ಚಿಸೋ ಸಂದರ್ಭದಲ್ಲಿ ಬಂದ ಮಾತಿದು ಅನ್ನೋದನ್ನ ಬರೆದ್ರೆ ಸಾಕು. ಇಷ್ಟು ನಾನು ಏನ್ ಮಾಡಿದ್ದೀನಿ ಅಂದ್ರೆ ಗದ್ಯ ಭಾಗದ ಒಂದು ಸಂದರ್ಭಗಳನ್ನ ಕೊಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ರಿಗೂ ಹೇಳಿದ್ದೀವಿ, ಬಟ್ ಯಾರು ಅಷ್ಟು ಜನರು ಕೂಡ ಬಂದಿಲ್ಲ, ಬಟ್ ಆದ್ರೂ don't worry. So ಇಷ್ಟು ನಾನು ಗದ್ಯ ಭಾಗದಲ್ಲಿ ಕೊಟ್ಟಿದ್ದೀನಿ, ಪಿ ಡಿ ಎಫ್ಗಳನ್ನ ಕೊಡ್ತೀನಿ. ಸೊ don't worry, ನಾನು ಲೈವ್ ಕ್ಲಾಸನ್ನ ಈಗೇ ಒಂದು ವಾರದಿಂದ ಮಾಡ್ತಾ ಇರೋದು. ಸೊ ನಾನು ಇಲ್ಲಿವರೆಗೂ ಏನು ಮಾಡಿದ್ದೀನಲ್ಲ, ಎಲ್ಲಿ ಕೂಡ ಲೈವ್ ಕ್ಲಾಸ್ಗಳನ್ನ ಮಾಡಿಲ್ಲ, ಜಸ್ಟ್ ವಿಡಿಯೋಗಳನ್ನೇ ಪೋಸ್ಟ್ ಮಾಡ್ತಿದ್ದೆ. ಸೊ ಅದೇನೋ ನಿಮ್ಮ ಲಕ್ ಅನ್ಬೋದು ಅಥವಾ ನನಗೆ ಟೈಮ್ ಇದೆ ಅಂತ ಅನ್ಬೋದು, ಬಟ್ ಓವರ್ ಆಲ್ ನಾನು ಲೈವ್ಗಳನ್ನ ಕೊಡ್ತಾ ಇದ್ದೀನಿ. ಓಕೆನಾ? ನಾಳೆ ನೋಡೋಣ, ಮತ್ತೆ ನಾಳೆ ಲೈವ್ ಕ್ಲಾಸ್ ಇದೆ. ಸೊ ನಾಳೆ ಎಲ್ಲರೂ ಬರ್ತೀರಾ? ನೀವು ಬರ್ತೀರಂದ್ರೆ ಮತ್ತೆ ನಾಳೆ ಲೈವ್ ಕ್ಲಾಸನ್ನು ತಗೊಳ್ತೀನಿ. ಸೊ ನಾಳೆ ಲೈವ್ ಕ್ಲಾಸ್ ನಾಲ್ಕು ಗಂಟೆಗೆ ತಗೋಬೇಕಂತಿದೆ ಮಧ್ಯಾಹ್ನ, ಆಮೇಲೆ ಎಂಟು ಗಂಟೆಗೆ ತಗೋಬೇಕಂತಿದೆ. ಜಾಯ್ನ್ ಆಗ್ತೀರಾ ಎಲ್ಲರೂ ನಾಳೆ ನಾಲ್ಕು ಗಂಟೆ ಮತ್ತು ಎಂಟು ಗಂಟೆಗೆ? ರ್ಯಾಪಿಡ್ ಕ್ಲಾಸ್ ಇದೆ. ಜಸ್ಟ್ ಹೇಳ್ತಾ ಹೋಗ್ತೀನಿ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಏನಾದರೂ ಡೌಟ್ ಇದ್ರೆ ಕೇಳ್ರಿ, ಪಟ ಪಟ ಬೇಗ ಬೇಗ ಆನ್ಸರ್ಸ್ ಮಾಡ್ತೀನಿ. ನಮಸ್ತೆ ಸರ್, ಸ್ಪೀಡ್ ಸರ್, ಸ್ಪೀಡ್ ಮಾಡ್ತಾ ಇದ್ದೀನಿ ಸರ್. ಭಾಗ್ಯಶಿಲ್ಪಿ lesson very important question. ಭಾಗ್ಯಶಿಲ್ಪಿಗಳಲ್ಲಿ four marks ಎರಡು ಕ್ವಶನ್ಸ್ ಇದಾವ, ಅದಿಲ್ಲದೆ ಸಂದರ್ಭ ಬಂದೇ ಬರ್ತದೆ, ಅದು ಇಂಪಾರ್ಟೆಂಟ್. ನಾಳೆ ಬೆಳಿಗ್ಗೆ ವೀರಮ್ಮ ಅವರೇ, ನಾಳೆ ಬೆಳಗ್ಗೆ ಮಾಡ್ಬೇಕಾ? ನೀವೆಲ್ಲರೂ ಬೆಳಗ್ಗೆ ಬರ್ತೀರಂದ್ರೆ ನಾನು ಬೆಳಗ್ಗೆ ಎದ್ದು ಮಾಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ಫೈವ್ ಪಿ ಎಂ ಕಾವೇರಿ ಅವರೇ, ನಾಳೆ ನಾಲ್ಕು ಗಂಟೆಗೆ ಬೇಡವಾ? ಐದು ಗಂಟೆ ನೋಡ್ತೀನಿ, ನಾಲ್ಕೈದು ಗಂಟೆಗೆ ನಾನು ನಿಮಗೆ ಒಟ್ಟಾರೆ ಹಾಕ್ತೀನಿ. ನಾಳೆ ಒಟ್ಟೆ ಕ್ಲಾಸ್ ಮಾಡ್ತೀನಿ. ಕ್ಲಾಸಸ್ ಯೂಸ್ ಆಗುತ್ತಾ ನಿಮಗೆ ಲೈವ್ ಕ್ಲಾಸ್ ಮಾಡೋದ್ರಿಂದ? ನಿಮಗೆ ಲೈವ್ ಕ್ಲಾಸ್ ಯೂಸ್ ಅನ್ಸುತ್ತಾ ಸರ್? Very important. Raju ಅವರೇ, ಸೆವೆಂಟಿ ಫೈವ್ ಪ್ಲಸ್ ಅಂತ ಅತಿ ಸಂಭವನೀಯ ಪ್ರಶ್ನೆಗಳಂತ ಒಂದು ವಿಡಿಯೋ ಇದೆ, ಹೋಗಿ ನೋಡಿ, ಅಲ್ಲೆಲ್ಲಾನು ಕೂಡ ಅದೇ ಕೊಟ್ಟಿದ್ದೀನಿ. ಎಸ್, ನಾಳೆ ಪದ್ಯ ಭಾಗದ ಹೇಳ್ತೀನಿ ಬೀಸ್ಟ್ ಅವರೇ, ಬೇಗ ಎಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೊಡ್ತೀನಿ, don't worry. Dhanush Naik ಅವರೇ, ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಬರ್ತೀರಾ ಎಲ್ಲರೂ? ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕ್. ಪ್ರಥಮ್ ಅವರೇ ಫೋರ್ ತರ್ಟಿ. ಅಯ್ಯೋ ಟೈಮಿಂಗ್ ನನಗೆ ನೀವು ಅಡ್ಜಸ್ಟ್ ಆಗ್ರಪ್ಪ, ನಿಮಗೆ ನಿಮಗೆ ನಾನು ಅಡ್ಜಸ್ಟ್ ಆಗೋದಿಲ್ಲ. ನನ್ನ ಭಾಳ ಜಾಬು, ವರ್ಕು, ಫ್ಯಾಮಿಲಿ ಎಲ್ಲ ಇದೆ, ಅದನ್ನು ಬಿಟ್ಟು ನಾನು ಕ್ಲಾಸ್ ಮಾಡಬೇಕಂದ್ರೆ ನನಗೆ ಕಷ್ಟ ಇದೆ.
ಓಕೆ, ಬೆಳಿಗ್ಗೆ ಆರು ಗಂಟೆ ಯಾರು ಬರ್ತೀರಾ ನೋಡೋಣ. ಬೆಳಿಗ್ಗೆ ಆರು ಗಂಟೆಗೆ morning seven o'clock sir, morning seven o'clock. Yes, morning ಏಳು ಗಂಟೆಗೆ ಬರ್ತೀರಾ ಹಾಗಾದ್ರೆ? ಸೆವೆನ್ ಓ ಕ್ಲಾಕ್ ಮಾರ್ನಿಂಗ್ ಬೆಳಿಗ್ಗೆ. ನಾಳೆ ಏಳು ಗಂಟೆಗೆ ಬರ್ತೀರಾ? ಸೆವೆನ್ ಓ ಕ್ಲಾಕ್. ಓಕೆ, ನಾಳೆ ಬನ್ನಿ, ನಾನು ಸಂದರ್ಭನ ಕ್ಲಿಯರ್ ಮಾಡಿ ಕೊಡ್ತೀನಿ ನಿಮಗೆ. ನಾಳೆ ನಾನು ಇನ್ನೂ ಎರಡು ಕ್ವಶನ್ ಪೇಪರ್ ಹಾಕೊಂಡಿದ್ದೀನಿ, ಇನ್ನೂ ಬಹಳ ಕೆಲಸ ಇದೆ. ಫೈವ್ ಓ ಕ್ಲಾಕ್ಗೆ ಆಗಲ್ಲ ಬಸವರಾಜ್ ಚಿತ್ತಾಪುರ ಅವರೇ, ಯಾರೂ ಹೇಳಲ್ಲ. ಸೊ ನಾಳೆ ಏಳು ಗಂಟೆಗೆ ಮುಂಜಾನೆ ಬಂದ್ರಂದ್ರೆ ನಾನು ಮತ್ತೆ ಡಿಸಿಷನ್ ಮಾಡ್ತೀನಿ. ಇಪ್ಪತ್ತೊಂದು ತಾರೀಕಿಗೂ ಕೂಡ ಬೆಳಗ್ಗೆ ಬರ್ಬೇಕಂತ ಪ್ಲಾನ್ ಹಾಕಿದ್ದೀನಿ. ಓಕೆ, ಸೊ ನಾಳೆ ಎಲ್ಲರೂ ಬೆಳಗ್ಗೆ ಬರ್ತೀರಾ ಸಿಕ್ಸ್ ಓ ಕ್ಲಾಕ್ಗೆ? Okay, good night. ನಾಳೆ ಏಳು ಗಂಟೆಗೆ ಬನ್ನಿ, ಸಿಕ್ಸ್ ಓ ಕ್ಲಾಕ್ ಬೇಡ, ಸೆವೆನ್ ಓ ಕ್ಲಾಕ್ಗೆ ನಾಳೆ ಬನ್ನಿ ಅಂತ ಹೇಳ್ತಾ, ಸೊ ಲೈವ್ಗೆ ಬಂದಿರತಕ್ಕಂಥ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ thank you.